ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೇಷ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಮೇಷರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಮೆಜಿಷಿಯನ್ ಕಾರ್ಡ್ ಬಂದಿದೆ. ಸೊ ಮೇಷರಾಶಿಯವರು ಕೆಲವರು ಅಂದರೆ ತುಂಬ ಕಾನ್ಫಿಡೆಂಟ್ ಆಗಿದ್ದೀರಾ, I will do it ಅನ್ನೋ ಥರ ಕಮಿಟ್ಮೆಂಟಲ್ಲಿದ್ದೀರಾ ಕೆಲವರು. ಇನ್ನು ಹೇಳಬೇಕು ಅಂದರೆ ಮೆಜಿಷಿಯನ್ ಕಾರ್ಡ್ ಬಂದರೆ ಕಾಲೇಜ್ ಗೋಯಿಂಗ್ ಇರ್ಬೋದು ಅಥವಾ ಜಾಬಲ್ಲಿರ್ಬೋದು, ಅಸೈನ್ಮೆಂಟ್ಸ್ ಅಂತ ಹೇಳ್ತೀವಿ, ಸ್ಟಡೀಸ್ ಮಾಡ್ತಾ ಇದ್ದೀರಾ ನೀವು, ತುಂಬ ಬರೀತಾ ಇದ್ದೀರಾ ಅಂತ ಹೇಳ್ಬೋದು. ಡ್ರಾಯಿಂಗ್ಸು, ಸಮಥಿಂಗ್ ಎಕ್ಸಾಮ್ಸ್ ಇದೆ, ಪ್ರಿಪೇರ್ ಆಗ್ತಾಯಿದ್ರು ಕೂಡ ಮೆಜಿಷಿಯನ್ ಕಾರ್ಡ್ ಬಂದಿರುತ್ತೆ. ಸೆಕೆಂಡ್ ನನಗೆ ಹೈರ್ಪೆಂಟ್ ಕಾರ್ಡ್ ಬಂದಿದೆ. ಸೊ ಕೆಲವ್ರಿಗೆ ಯಾವ ಥರ ಕಾನ್ಫಿಡೆಂಟ್ ಇದೆ ಅಂದರೆ, ನೀವು ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ, ನಾನು ಯಾವುದೇ ತಪ್ಪನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ, ನಾನು ಎಲ್ಲನೂ ಕರೆಕ್ಟಾಗೇ ಇರ್ತೀನಿ, ನಾನು ಸರಿಯಾಗಿದ್ದೀನಿ, ನಾನು ತುಂಬ ಒಳ್ಳೆಯ ವ್ಯಕ್ತಿ ಅನ್ನೋ ಕಾನ್ಫಿಡೆಂಟ್ ಇದೆ. I can't do anything wrong ಅಂತೀವಲ್ಲ, ಆ ಥರ ಹೇಳ್ತಾ ಇದ್ದೀರಾ ನೀವು. ಕೆಲವ್ರಿಗೆ ಆಫಿಷಿಯಲ್ ರಿಲೇಷನ್ಶಿಪ್ ಬೇಕು, ಹೇರ್ಪೆಂಟ್ ಕಾರ್ಡ್ ಬಂದರೆ ಮದುವೆ ಆಗಬೇಕು, ನೀವು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ. ಮೇ ಬಿ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಮಿಥುನ ಅಥವಾ ವೃಷಭ ರಾಶಿಯವರಾಗಿರ್ಬೋದು, ಕಾರ್ಡಲ್ಲಿ ಶೋ ಆಗ್ತಾಯಿದೆ. ಥರ್ಡ್ ನನಗೆ Nine of Cups ಬಂದಿದೆ. ನೈನ್ ಆಫ್ ಕಪ್ಸ್ ಏನು ಹೇಳುತ್ತೆ ಅಂದರೆ ವಿಶ್ ಫುಲ್ಫಿಲ್ಮೆಂಟ್ ಅಂತ ಹೇಳ್ತೀನಿ. ನಿಮಗೆ ಅದ್ರ ಮೇಲು ಅಥವಾ ಮೆಸೇಜ್ ಬಂದಿರ್ಬೋದು, ಸಮಥಿಂಗ್ ನಿಮ್ಮ ಫೈಲ್ ಮೂವ್ ಆಗಿರ್ಬೋದು. ಕೆರಿಯರಲ್ಲಿ ಹೇಳೋದಾದರೆ ಸ್ಟಡೀಸಲ್ಲೂ ಎಕ್ಸಾಮ್ಸ್ ಏನಾದರೂ ಕೊಡ್ತಾಯಿದ್ರೆ ಚೆನ್ನಾಗಿ ಎಕ್ಸಾಮ್ಸ್ ಪ್ರಿಪೇರ್ ಆಗಿ ಚೆನ್ನಾಗಿ ಹೋಗಿರ್ಬೋದು, ಎಕ್ಸಾಮ್ಸ್ ಎಲ್ಲ ಚೆನ್ನಾಗಿ ಮಾಡಿರ್ಬೋದು ಅಲ್ಲಿ ಅಂತ ಹೇಳುತ್ತೆ. ನೈನ್ ಆಫ್ ಕಪ್ಸ್ ಏನು ಹೇಳುತ್ತೆ ಅಂದರೆ ನಿಮ್ಮ ವಿಶ್ ಫುಲ್ಫಿಲ್ಮೆಂಟ್ ಆಗುತ್ತೆ, ಬಟ್ ರಿಲೇಷನ್ಶಿಪ್ಪಲ್ಲಿ ಬ್ಲೇಮ್ ಗೇಮ್ ಅಂತ ಹೇಳ್ತೀನಿ ನಾನು. Because of fourth card ನನಗೆ ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ, ಬಿಗ್ ಆರ್ಗ್ಯುಮೆಂಟ್ ಅಂತ ಹೇಳ್ತೀನಿ. ನೀವು ದೊಡ್ಡ ದೊಡ್ಡ ಮನಸ್ಸು ಮಾಡಬೇಕು ಅಂತ ಅಂದ್ಕೊಂಡು you are trying to be the bigger person ಅಂತ ಹೇಳುತ್ತೆ. ಇರಲಿ ಬಿಡು, ಏನಾದರೂ ಆಗಲಿ, ಬ್ಲೇಮ್ ನನ್ನ ಮೇಲೆ ಬಂದರೂ ಪರವಾಗಿಲ್ಲ, ನಾನು ಸಾರಿ ಕೇಳ್ತೀನಿ. ಸೊ ಮೇ ಬಿ ನೀವು ಫಾಸ್ಟ್ ಲೈಫ್ನ ತುಂಬ ಡಿಗ್ ಮಾಡ್ತೀರಾ, ಕಳೆದೋಗಿರೋದನ್ನು ತುಂಬ ಕೆದ್ರಿ ಕೆದ್ರಿ ತೆಗಿತೀರಾ ನೀವು ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅಂತ ಹೇಳುತ್ತೆ. ಮೇ ಬಿ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇಲ್ವಾ, ಯಾವಾಗಲೂ ಜಗಳನ ಅಂತ ನೀವು ಕೇಳ್ಬೋದು ನನಗೆ ಮೇಷರಾಶಿಯವರು. ಸಮಥಿಂಗ್ ನೀವು ಇಗ್ನೋರ್ ಮಾಡೋದು ಒಳ್ಳೆಯದು ಇವಾಗ ಸದ್ಯಕ್ಕೆ ಅದರ್ ಪರ್ಸನ್ನ ಅಂತ ಅನಿಸುತ್ತೆ. ಅಥವಾ ಈ ಕಾನ್ಫ್ಲಿಕ್ಟ್ನ ಇಗ್ನೋರ್ ಮಾಡಿ, ಈ ಟಾಪಿಕ್ನ, ಈ ಜಗಳದ ವಿಷಯನ ಇಗ್ನೋರ್ ಮಾಡ್ಬೋದು. ಫಿಫ್ತ್ ನನಗೆ ಟವರ್ ಕಾರ್ಡ್ ಬಂದಿದೆ, ಸಿಕ್ಸ್ತ್ ಚಾರೆಟ್ ಕಾರ್ಡ್ ಬಂದಿದೆ.
ಚಾರೆಟ್ ಕಾರ್ಡ್ ಟ್ರಾವೆಲಿಂಗ್ನ ಅಥವಾ ವೆಹಿಕಲ್ ಪರ್ಚೇಸ್ನ ರೀಪ್ರೆಸೆಂಟ್ ಮಾಡುತ್ತೆ. ಹಾಗೆ ಟವರ್ ಕಾರ್ಡ್ ಟ್ರಿಗರ್ ಆಗ್ತಾ ಇದ್ದೀರಾ, ಮೇ ಬಿ ಅವ್ರು ನಿಮಗೆ ಟ್ರಿಗರ್ ಮಾಡ್ತಾಯಿದ್ದೀರೋ, ನೀವು ಅವ್ರಿಗೆ ಟ್ರಿಗರ್ ಮಾಡ್ತಾಯಿದ್ದೀರೋ. ಬಟ್ ಪರ್ಸನ್ ಏನು ಅಂದರೆ ಅದರ್ ಪರ್ಸನ್ ಮೂವ್ ಆನ್ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ. Seventh card ten of wands ಬಂದಿದೆ. ಅದರ್ ಪರ್ಸನ್ ಏನು ಅಂದರೆ ನಿಮ್ಮನ್ನು ಇಗ್ನೋರ್ ಮಾಡಿದರೆ ನೀವು ಅವ್ರ ಲೈಫಲ್ಲಿ ಬರ್ತೀರಾ ಅಂತ ಅಂದ್ಕೊಂಡು ನಿಮ್ಮನ್ನು ಬ್ಲಾಕ್ ಮಾಡಿರ್ಬೋದು, ಅಥವಾ ನೀವು ಅವ್ರನ್ನ ಬ್ಲಾಕ್ ಮಾಡಿರ್ಬೋದು. ಮೇ ಬಿ ನೀವು ಕಟಕ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿದ್ದರೆ ಖಂಡಿತವಾಗ್ಲೂ ಅವ್ರು ನಿಮ್ಮನ್ನು ಬ್ಲಾಕ್ ಮಾಡುವಂಥ ಚಾನ್ಸಸ್ ಇದೆ. ಏಟ್ತ್ ಕಾರ್ಡ್ ನನಗೆ ತ್ರೀ ಆಫ್ ವಾಂಡ್ಸ್ ಬಂದಿದೆ. ಇದು ಇಲ್ಲೂ ಕೂಡ ಅದೇ ಹೇಳ್ತಾ ಇದೆ. ಅದರ್ ಪರ್ಸನ್ ಏನು ಥಿಂಕ್ ಮಾಡ್ತಾ ಇದ್ದಾರೆ, ನೀವೇ ಅವ್ರ ಲೈಫಲ್ಲಿ ಬರ್ತೀರಾ, ನೀವೇ ಚೇಸ್ ಮಾಡ್ತೀರಾ. ಮೇ ಬಿ ಆಲ್ರೆಡಿ ನೀವು ಕನೆಕ್ಟ್ ಆಗೋಕ್ಕೆ ಟ್ರೈ ಮಾಡಿರ್ಬೋದು, ಕಾಲ್ ಅಥವಾ ಮೆಸೇಜ್ ಮಾಡಿರ್ಬೋದು, ದೊಡ್ಡ ಮನಸ್ಸು ನೀವು ಮಾಡಿರ್ಬೋದು ಅಂತ ಹೇಳ್ಬೋದು. ಬಟ್ ಅದರ್ ಪರ್ಸನ್ ಒಂಟಿಯಾಗಿದ್ದೀನಿ, ಅಲೋನ್, ಲೋನ್ಲಿನೆಸ್ ಫೀಲು ಮಾಡ್ತಾರೆ. ಬಟ್ ಅದರ್ ಪರ್ಸನ್ಗೆ ತುಂಬ ಈಗೋ ಪ್ರಾಬ್ಲಮ್ಸ್ ಇದೆ. ಸೊ ನಾನು ಯಾಕೆ ಸೋಲಿ, ಅವರೇ ಬರಲಿ ಅಂತ. ಸೊ ಅವಾಯ್ಡೆನ್ಸ್ ಇದೆ, ಎಸ್ಕೇಪಿಸಮ್ ಇದೆ ಅದರ್ ಪರ್ಸನ್ನಿಂದ. ಸೊ ನೋ ಕಾಂಟ್ಯಾಕ್ಟಲ್ಲಿ ಕೆಲವರು ಈ ಮಂತ್ ಇದ್ದೀರಾ, ಅದು ಕಂಟಿನ್ಯೂ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಕೆಲವರಿಗೆ ನಾನು ಕೆಲವೊಂದು ಆಪ್ಷನ್ಸ್ನ ಕೊಡ್ತಾ ಇದ್ದೀನಿ. ನೀವು ನನಗೆ ನಿಮ್ಮ ಪ್ರಾಬ್ಲಮ್ನ ಮೇಲ್ ಮಾಡಿ astrologyuniversen@gmail.comಗೆ. ನಾನು ಅದಕ್ಕೆ ಸೊಲ್ಯೂಷನ್ನ ವಿಡಿಯೋ ಮೂಲಕ ನನ್ನ ಚಾನಲಲ್ಲಿ ಕೊಡ್ತೀನಿ. ನಿಮ್ಮ ಹೆಸರೇನು ನಾನು ಮೆನ್ಷನ್ ಮಾಡಲ್ಲ, XY ಅಂತ ಮೆನ್ಷನ್ ಮಾಡಿಬಿಟ್ಟು ನಾನು ನಿಮ್ಮ ಪ್ರಾಬ್ಲಮ್ನ ಹೇಳ್ಕೊತೀನಿ ನನ್ನ ಚಾನಲಲ್ಲಿ. ಹಾಗೆ ಅದಕ್ಕೆ ಸೊಲ್ಯೂಷನ್ ಕೂಡ ನನ್ನ ಚಾನಲಲ್ಲೇ ಕೊಡ್ತೀನಿ. ಸೊ ಇನ್ನೊಂದು ಸರ್ತಿ ನಾನು ಮೇಲ್ನ ಹೇಳ್ತಾ ಇದ್ದೀನಿ, Astrology universen ನನ್ನ ಚಾನಲ್ ನೇಮ್ ನಿಮ್ಗೆ ಗೊತ್ತಿದೆ, ಅಲ್ಲೇ @gmail.com. So ಅದಕ್ಕೆ ಮೇಲ್ ಮಾಡಿ. ಸೊ ಯಾರು ಫಸ್ಟು ಮೇಲ್ ಮಾಡ್ತೀರಾ ಅವ್ರ ಕ್ವಶನ್ಗೆ ಆನ್ಸರ್ ಫಸ್ಟ್ ಸಿಗುತ್ತೆ, ಅದಕ್ಕೆ ಪರಿಹಾರನ ನಾನು ಹೇಳ್ತೀನಿ. ಸೊ ಸ್ವಿಚ್ ವರ್ಡ್ ಹೇಳ್ತೀನಿ. ಸೊ ಅದು ಖಂಡಿತ ವರ್ಕ್ ಆಗುತ್ತೆ ಅಂತ 100% ಗ್ಯಾರಂಟಿನೂ ನಾನು ಕೊಡ್ತೀನಿ. ಸೊ ಆರ್ ಆರ್ ಪಾರ್ ಅಂತ ಹೇಳ್ತೀವಿ, ಎಸ್ ಆರ್ ನೋ ರಿಸಲ್ಟ್ ನಿಮಗೆ ಬರುತ್ತೆ. ಸೊ ಅಡ್ಗೋಡೆ ಮೇಲೆ ದೀಪ ಇಟ್ಟಿರೋ ಥರ ನಿಮ್ಮ ಲೈಫ್ ಇದ್ದರೆ, ಸೊ ಆನ್ ಆರ್ ಆಫ್ ಥರ ಇರುತ್ತೆ ಅದು. ಸೊ ಅದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ನೋ ಕಾಂಟ್ಯಾಕ್ಟಲ್ಲಿರೋರು ಕಾಂಟ್ಯಾಕ್ಟಲ್ಲಿ ಬರೋ ಹಾಗೆ ಕೂಡ ಸ್ವಿಚ್ ವರ್ಡ್ಸ್ನ ನಾನು ಹೇಳ್ತೀನಿ. ಸೊ ಖಂಡಿತ ಮೇಲ್ ಮಾಡಿ. ಮೇಷರಾಶಿಯವ್ರಿಗೆ ಹೊಸ ವರ್ಷ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ಆಲ್ರೆಡಿ ಒಂದು ಮಂತ್ ಮುಗಿದಿದೆ. ಆದಷ್ಟು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. Thank you.